ST ನಿಗಮದ ಹಗರಣದಲ್ಲಿ ಸಿದ್ದರಾಮಯ್ಯನವರು ಮಾಡಿದಂಥ ತಪ್ಪೇನು? ಖಂಡಿತವಾಗಿಯೂ ಸಿದ್ದರಾಮಯ್ಯನವರಿಂದ ಒಂದು ತಪ್ಪಾಗಿದೆ. ಅದು ಕೂಡ ನಾನು ಪರ್ಟಿಕ್ಯುಲರ್ ಆಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ಇದೆಯಲ್ಲ, ಆ ಹಗರಣದಲ್ಲೇ ಸಿದ್ದರಾಮಯ್ಯನವರು ತಪ್ಪಿದೆ. ಏನು ಹಾಗಾದ್ರೆ ತಪ್ಪು? ಬಹುಶಃ ಸಿದ್ದರಾಮಯ್ಯನವರಿಗೂ ಈಗ ರಿಯಲೈಸ್ ಆಗಿರ್ಬೋದು. ನಾನು ನಿಮಗೆ ಒಂದು ಇತಿಹಾಸವನ್ನು ಹೇಳ್ತೀನಿ, ಆಗ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗ್ಬಿಡುತ್ತೆ, ಹೌದಪ್ಪ ಎಂಥ ತಪ್ಪಾಗೋಯ್ತಲ್ಲ ಅಂತೇಳಿ ಅನ್ಸ್ಬಿಡುತ್ತೆ ನಿಮಗೂ ಕೂಡ. ಸೊ ಅಂಥದ್ದೊಂದು ತಪ್ಪಾಗಿದೆ, ಸಿದ್ದರಾಮಯ್ಯನವರಿಗೂ ಇದು ಅರ್ಥ ಆಗಿದೆ. ಏನು ಆ ತಪ್ಪು, ಹೇಗಾಯ್ತು ಆ ತಪ್ಪು, ಯಾವ ಕಾರಣಕ್ಕಾಗಿ ಆ ತಪ್ಪಾಯ್ತು, ಅದರ ಪರಿಣಾಮ ಏನು, ಈ ಸರ್ಕಾರದ ಮೇಲೆ ಪರಿಣಾಮ ಏನು, ಸಿದ್ದರಾಮಯ್ಯನವ್ರ ಮೇಲೆ ಪರಿಣಾಮ ಏನು, ಆ ಎಲ್ಲ ವಿವರಗಳನ್ನು ಕೂಡ ಈ ಸ್ಟೋರಿಯಲ್ಲಿ ಹೇಳುವವನಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಹಗರಣ ಇದೆಯಲ್ಲ, ಈಗಾಗಲೇ ನಾಗೇಂದ್ರ, ಬಿ ನಾಗೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಾಗಿದೆ. ಇಡಿ ದಾಳಿಯಾಗಿದೆ, ದದ್ದಲ್ ವಶಕ್ಕೆ ಪಡೆದಾಗಿದೆ, ನಾಗೇಂದ್ರ ಅರೆಸ್ಟ್ ಕ್ಷಣಗಣನೆ ಅನ್ನೋದನ್ನು ನೀವು ನೋಡಿದ್ರಿ. ಏನೇನಾಯ್ತು ಅನ್ನೋದು ಈಗಾಗಲೇ ನಿಮ್ಮ ಕಣ್ಣು ಮುಂದೆ ಇದೆ. ಹೀಗಿರುವಾಗ ಇದರಲ್ಲಿ ಸಿದ್ದರಾಮಯ್ಯನವರ ತಪ್ಪೇನಿದೆ? ನಾ ಹೇಳಿದೆ, ಇತಿಹಾಸದ ಒಂದು ಘಟನೆಯನ್ನ ನಿಮಗೆ ನೆನಪು ಮಾಡ್ಕೊಡ್ತೀನಿ ಅಂತ. 2008ರಲ್ಲಿ ರಾಜ್ಯ ವಿಧಾನಸಭಾ ಚುನಾವಣೆ ಆಯ್ತಲ್ಲ, ಆಗ ಯಡಿಯೂರಪ್ಪನವ್ರ ನೇತೃತ್ವದಲ್ಲಿ ಬಿಜೆಪಿ 110 ಸೀಟ್ ಗೆಲ್ತು. ಒಂದು 3-4 ಸೀಟ್ ಕಡಿಮೆ ಆಯಿತು. ಅವ್ರು ಏನು ಮಾಡಿದ್ರು, ಆಗ ಜನಾರ್ದನ್ ರೆಡ್ಡಿ ಬಹಳ ಲೀಡಿಂಗಲ್ಲಿತ್ತು. ಅವರಿಗೆ ಹೇಳಿದ್ರು, ಒಂದು 4-5 ಜನ ಇಂಡಿಪೆಂಡೆನ್ಸ್ನ ಕರ್ಕೊಂಡು ಬನ್ನಿ ಅಂತ. ಅವ್ರು ಹೋದ್ರು, ಹೆಲಿಕಾಪ್ಟರ್ ತಗೊಂಡೋಗಿ ಆ ಕಡೆ ಗೂಳಿಹಟ್ಟಿ ಶೇಖರು, ಈ ಕಡೆ ಶಿವರಾಜ್ ತಂಗಡಗಿ, ನರೇಂದ್ರ ಸ್ವಾಮಿ, ವೆಂಕಟರಮಣಪ್ಪ ಇವ್ರನ್ನೆಲ್ಲ ಕರ್ಕೊಂಡು ಬಂದು ಸುಧಾಕರ್ ಅವ್ರನ್ನೆಲ್ಲ ಒಟ್ಟು ಹಾಕೊಂಡು ಸರ್ಕಾರ ಮಾಡಿದ್ರು. ಯಡಿಯೂರಪ್ಪನವರು ಬಹುಮತವನ್ನು ಕೂಡ ಸಾಬೀತು ಮಾಡಿದ್ರು. ಆಗ ಮೊದಲ ಅಧಿವೇಶನ, ಯಡಿಯೂರಪ್ಪನವರು ಮುಖ್ಯಮಂತ್ರಿ, ಮಲ್ಲಿಕಾರ್ಜುನ ಖರ್ಗೆ ಅವರು ವಿರೋಧ ಪಕ್ಷದ ನಾಯಕ. ಅವಾಗ ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯನವರು ಇನ್ನೂ ವಿರೋಧ ಪಕ್ಷದ ನಾಯಕ ಆಗಿರಲಿಲ್ಲ. ಖರ್ಗೆ ಅವರು ಅಪೋಸಿಷನ್ ಲೀಡರ್. ಖರ್ಗೆ ಅವರು ಎದ್ದು ನಿಂತರು ಮಾತನಾಡ್ಲಿಕ್ಕೆ. ಎಂಥ ಮಾತು ಹೇಳಿದ್ರು ಅಂದ್ರೆ ಇವತ್ತಿಗೂ ಬಹಳ ರೆಲೆವೆಂಟ್ ಆ ಮಾತು. ಆ ಮಾತನ್ನ ಕರ್ನಾಟಕ ರಾಜ್ಯ ರಾಜಕಾರಣ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂತ ಮಾತು ಹೇಳಿದ್ರು, ಮತ್ತದು ಸತ್ಯ ಆಗ್ತಾ ಬಂತು, ಇವತ್ತಿಗೂ ಸತ್ಯ ಆಗಿದೆ. ಅದು ಏನ್ ಹೇಳಿದ್ರು ಗೊತ್ತಾ ಯಡಿಯೂರಪ್ಪನವರೇ, ಇವತ್ತು ನೀವು ಯಾವ ಗಣಿ ಹಣದಿಂದ ಈ ಸರ್ಕಾರವನ್ನ ರಚನೆ ಮಾಡಿದ್ದೀರಲ್ಲ, ನಿಮಗೇನು ಬಹುಮತ ಬಂದಿಲ್ಲ. ಸರ್ಕಾರಕ್ಕೆ ಇವತ್ತು ಬಹುಮತ ಸಿಕ್ಕಿರೋದು ನಿಮ್ಮ ಬೆನ್ನ ಹಿಂದೆ ಇರುವಂತ ಗಣಿದಣಿಗಳು, ಅವರ ಗಣಿ ಹಣ, ಆ ಭ್ರಷ್ಟಾಚಾರದ ಹಣದಿಂದ ನಿಮ್ಮ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದಿದೆ. ಆ ಗಣಿದಣಿಗಳೇ, ಆ ಗಣಿ ಹಣವೇ ನಿಮ್ಮ ಅಂತ್ಯಕ್ಕೆ ಕಾರಣ ಆಗುತ್ತೆ ಅನ್ನುವಂಥ ಮಾತನ್ನ ಮೊಟ್ಟ ಮೊದಲ ಅಧಿವೇಶನದಲ್ಲಿ, ಮೊದಲ ಭಾಷಣದಲ್ಲಿ ಖರ್ಗೆ ಅವರು ಹೇಳಿದ್ರು. ಅದಾಗಿ ಸರಿಯಾಗಿ ಒಂದು ವರ್ಷದ ಒಳಗೆ ಜನಾರ್ದನ್ ರೆಡ್ಡಿ ಬಂಡಾಯ ಇದ್ರು.
ಬಂಡಾಯ ಇದ್ದು ಸರ್ಕಾರ ಬಿದ್ದೇ ಹೋಗುತ್ತೆ ಅನ್ನೋ ಹಂತಕ್ಕೆ ಹೋಗಿತ್ತು. MLAಗಳನ್ನ ಹೈದರಾಬಾದಿಗೆ ಕರ್ಕೊಂಡೋಗಿ ಕೂರಿಸ್ಕೊಂಡಿದ್ರು. ಆ ಕಡೆ ರೆಡ್ಡಿ ಬಣ, ಈ ಕಡೆ ಎಡ್ಡಿ ಬಣ ಅಂತಲಿ ಕೌಂಟ್ ಸ್ಟಾರ್ಟ್ ಆಗಿತ್ತು. ಭಾರಿ ಕಾಡಿಸ್ಬಿಟ್ರು ಬಿಡಿ ಅವಾಗ ರೆಡ್ಡಿ ಬ್ರದರ್ಸ್. ಯಡಿಯೂರಪ್ಪನವ್ರಿಗೆ ಏನು ಮಾಡಬೇಕು ಅನ್ಲಿ ಗೊತ್ತಾಗಿರಲಿಲ್ಲ. ಸರ್ಕಾರ ಬಿದ್ದೇ ಹೋಗುತ್ತೆ ಅನ್ನೋ ಪರಿಸ್ಥಿತಿ ಬಂದಿತ್ತು. ಡೆಲ್ಲಿಗೆ ಹೋದ್ರು. ಕಡೆಗೆ ಸುಷ್ಮಾ ಸ್ವರಾಜ್ ಅವರು ಮಧ್ಯಪ್ರವೇಶ ಮಾಡಿ ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ಶ್ರೀರಾಮುಲು ಎಲ್ಲರನ್ನೂ ಕೂಡ ಕರೆಸ್ಕೊಂಡು ಅವಾಗ ತಾಯಿ ಹಾಗೂ ಮಕ್ಕಳು ಅನ್ನುವಂಥ ಸಂಬಂಧ ಇವರ ನಡುವೆ. ಸೊ ಅವರು ಮಧ್ಯಪ್ರವೇಶ ಮಾಡಿ ಸರ್ಕಾರ ಉಳಿಸಿದ್ರು ಅಂತ ಆಯ್ತು. ಅವತ್ತೇನೋ ಸರ್ಕಾರ ಉಳಿಸ್ಕೊಂಡ್ರು, ಆದ್ರೆ ಮುಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಪಟ್ಟವನ್ನ ಕಳ್ಕೊಳ್ಬೇಕಿದ್ರು ಕೂಡ ಇದೇ ಎಲ್ಲ ಕಾರಣ ಆಯ್ತು. ಆಯ್ತಾ? ಇದು ಇತಿಹಾಸ. ಖರ್ಗೆ ಅವ್ರು ಏನ್ ಹೇಳಿದ್ರು ಅದಾಗಿತ್ತು. ಇವತ್ತಿಗೆ ಹೇಗೆ ಅದು ರೆಲೆವೆಂಟ್ ಅದನ್ನು ಹೇಳ್ತೀನಿ ಕೇಳಿ. ಅವತ್ತು ಯಾವ ಜನಾರ್ದನ್ ರೆಡ್ಡಿಯ ಜೊತೆ, ರೆಡ್ಡಿ ಬ್ರದರ್ಸ್ ಜೊತೆ ಇದ್ರಲ್ಲ ಬಿ ನಾಗೇಂದ್ರ, ಆ ಬಿ ನಾಗೇಂದ್ರ ಅವರೇ ಇವತ್ತು ಈ ಸರ್ಕಾರಕ್ಕೂ ಕೂಡ ಕಂಟಕಪ್ರಾಯರಾಗಿರೋದು, ಈ ಸರ್ಕಾರಕ್ಕೆ ಕಳಂಕ ತಂದಿರೋದು, ದೊಡ್ಡ ಹಗರಣದ ಆಪಾದನೆಯನ್ನು ಹೊತ್ತು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರೋದು. ಸ್ವತಃ ಸಿದ್ದರಾಮಯ್ಯನವ್ರ ಮೇಲೆ ತೂಗುತ್ತಿ, ಅವರ ಮುಖ್ಯಮಂತ್ರಿ ಪಟ್ಟದ ಮೇಲೆ ತೂಗುತ್ತಿ ನೇತಾಡ್ಲಿಕ್ಕೆ ಕಾರಣ ಆಗಿರೋದು. ನೋಡಿ, ನಾಗೇಂದ್ರ ಅವ್ರನ್ನ ಸಚಿವರನ್ನಾಗಿ ಮಾಡಲೇಬೇಕಾದಂಥ ಅನಿವಾರ್ಯತೆ ಏನಿರಲಿಲ್ಲ. ಇನ್ನು ಫ್ಯಾಕ್ಟ್, ಬಳ್ಳಾರಿಯಿಂದಲೇ ಸಂಡೂರು ವಿಧಾನಸಭಾ ಕ್ಷೇತ್ರದಿಂದ ತುಕಾರಾಮ್ ಶಾಸಕರಾಗಿ ಆಯ್ಕೆಯಾಗಿದ್ರು. 2018ರಲ್ಲಿ ಮೈತ್ರಿ ಸರ್ಕಾರ ರಚನೆ ಆದಾಗ ತುಕಾರಾಮ್ ಅವ್ರನ್ನ ಮಿನಿಸ್ಟರ್ ಮಾಡಿದ್ರು. ಇದೇ ಸಿದ್ದರಾಮಯ್ಯನವರೇ ಆಸಕ್ತಿ ವಹಿಸಿ ಮಾಡಿದ್ರು. ಆದರೆ ಈ ಬಾರಿ ಸಿದ್ದರಾಮಯ್ಯನವರು ಅಂದ್ಕೊಂಡಂಗೆ ಮಾಡೋಕ್ಕಾಗಿಲ್ಲ. ಅಲ್ಲಿ ಅಡ್ಡಗಾಲ್ ಹಾಕಿದ್ರು ಕೆಲವರು. ಯಾರ್ಯಾರೀಗ ಸಿದ್ದರಾಮಯ್ಯನವರ ವಿರೋಧಿ ಬಣದಲ್ಲಿದ್ದಾರಲ್ಲ ಕಾಂಗ್ರೆಸ್ ನಾಯಕರು, ಅವರೇ ಅಡ್ಡಗಾಲ್ ಹಾಕಿ ಅವರೇ ಮುತುವರ್ಜಿ ವಹಿಸಿ ನಾಗೇಂದ್ರ ಮಿನಿಸ್ಟರ್ ಆಗೋ ಹಾಗೆ ನೋಡ್ಕೊಂಡ್ರು. ಪರಿಣಾಮ ಏನಾಯ್ತು ನೋಡಿ, ನಾಗೇಂದ್ರ ಹ್ಯಾಬಿಚುಯಲ್ ಅಫೆಂಡರ್. ಈ ಹಿಂದೆ ಅವರು ಇದೇ ಗಣಿ ಹಗರಣದಲ್ಲೇ ಈಗಾಗಲೇ ಒಮ್ಮೆ ಜೈಲಿಗೆ ಹೋಗಿ ಬಂದಿರೋರು, ಗಂಭೀರ ಆಪಾದನೆಗಳನ್ನ ಎದುರಿಸ್ತಾ ಇರೋಂಥವ್ರು, ಕನ್ವಿಕ್ಟ್ ಆಗಿರೋಂಥವ್ರು. ಇಂಥವ್ರು ಈಗ ಸಚಿವರಾಗಿ ಯಾವ್ಯಾವ ಪೊಲೀಸರು ಇವ್ರನ್ನ ಅರೆಸ್ಟ್ ಮಾಡಿದ್ರೋ ಅವರೇ ಸೆಲ್ಯೂಟ್ ಹೊಡಿಬೇಕಾಗಿ ಬರುತ್ತೆ ಅಂದ್ರೆ ಅದನ್ನ ಯಾರು ಸಹಿಸ್ಲಿಕ್ಕೆ ಸಾಧ್ಯ? ಇಂಥದ್ದಕ್ಕೆ ಸಿದ್ದರಾಮಯ್ಯವ್ರು ಹೇಗೆ ಅವಕಾಶ ಮಾಡಿಕೊಟ್ರು? ಏನೇ ಒತ್ತಡ ಬಂದಿರ್ಬೋದು, ಏನೇ ಹೈಕಮಾಂಡ್ ಹತ್ರ ಹೇಳ್ಸಿರ್ಬೋದು, ಹೈಕಮಾಂಡ್ ಹೇಳಿರ್ಬೋದು. ಸಿದ್ದರಾಮಯ್ಯನವರು, ಯಾವ ಸಿದ್ದರಾಮಯ್ಯನವರು ಗಣಿ ಹಗರಣವನ್ನ ವಿರೋಧಿಸಿ ಪಾದಯಾತ್ರೆ ಮಾಡಿದ್ರಲ್ಲ, ಬಳ್ಳಾರಿಯವರೆಗೂ ಪಾದಯಾತ್ರೆ ಮಾಡಿದ್ರಲ್ಲ, ಅಂತಹ ಸಿದ್ದರಾಮಯ್ಯನವರು ಹೇಗೆ ಒಪ್ಕೊಂಡ್ರು? ಹಾಗೆ ಒಪ್ಕೊಂಡ ಕಾರಣಕ್ಕಾಗಿ ಇವತ್ತು ಈ ಮುಜುಗರವನ್ನ, ಈ ಕಳಂಕವನ್ನ, ಈ ತೂಗುತ್ತಿಯನ್ನ ಎದುರಿಸಬೇಕಾಗಿ ಬಂದಿದೆ. ಇದು ಇತಿಹಾಸ ಹಾಗೂ ಇದು ವರ್ತಮಾನ, ಇದೇ ವಾಸ್ತವ.
ಯಾವಾಗ ತಮ್ಮ ಸಿದ್ಧಾಂತದಲ್ಲಿ ಒಂದಷ್ಟು ರಾಜಿ ಮಾಡ್ಕೋತಾರೋ ಆ ಎಲ್ಲ ಸಂದರ್ಭಗಳಲ್ಲೂ ಇಂತಹ ಮುಜುಗರವನ್ನ, ಕಳಂಕವನ್ನ ಎದುರಿಸಬೇಕಾಗುತ್ತೆ. ಇವತ್ತು ಅದೇ ಅನಿವಾರ್ಯತೆ ಸಿದ್ದರಾಮಯ್ಯನವರಿಗೂ ಬಂದಿದೆ. ನಾನು ಹೇಳಿದ್ನಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರು 2008ರಲ್ಲಿ ಸರ್ಕಾರ ಬಂದಾಗ ಮೊಟ್ಟ ಮೊದಲ ಅಧಿವೇಶನದಲ್ಲಿ ಮೊದಲ ಭಾಷಣದಲ್ಲಿ ಏನು ಮಾತನಾಡಿದ್ರು ಅಂತ, ಗಣಿ ಧೂಳೆ ಕಾರಣ ಆಗುತ್ತೆ ಸರ್ಕಾರದ ಅಂತ್ಯಕ್ಕೆ, ಗಣಿ ಧೂಳೆ ಕಾರಣ ಆಗುತ್ತೆ ನಿಮ್ಮ ಅಂತ್ಯಕ್ಕೆ ಅಂತ. ಇವತ್ತು ಬರೀ ಅವತ್ತು ಬಿಜೆಪಿ ಸರ್ಕಾರಕ್ಕಷ್ಟೇ ಅಲ್ಲ, ಯಡಿಯೂರಪ್ಪನವ್ರಿಗೆ ಅಷ್ಟೇ ಅಲ್ಲ, ಸಿದ್ದರಾಮಯ್ಯನವರಿಗೂ ಕೂಡ ಆ ಗಣಿ ಧೂಳು ಅದನ್ನ ಮೆಟ್ಟಿ ನಡೆದವರು, ಅದರ ಕಳಂಕ ಹೊತ್ತವರೇ ಇವತ್ತು ಕಂಟಕಪ್ರಾಯರಾಗಿದ್ದಾರೆ. ಅದಕ್ಕೆ ಹೇಳೋದು, ಕೆಲವಿದೆಯಲ್ಲ ಬೇರೆ ಯಾವುದ್ರಲ್ಲ ರಾಜಿ ಮಾಡ್ಕೊಂಡ್ರು ನಡೀತೆ, ಆದರೆ ಸಿದ್ಧಾಂತದಲ್ಲಿ ರಾಜಿ ಮಾಡಿಕೊಂಡ್ರೆ, ನಮ್ಮ ಗಟ್ಟಿ ನಿಲುವಿನಲ್ಲಿ ರಾಜಿ ಮಾಡಿಕೊಂಡ್ರೆ, ಗಟ್ಟಿ ವ್ಯಕ್ತಿತ್ವದಲ್ಲಿ ರಾಜಿ ಮಾಡಿಕೊಂಡ್ರೆ, ಸರ್ಕಾರದ ಪಾರದರ್ಶಕತೆಯಲ್ಲಿ ಯಾವ ಕಾರಣಕ್ಕೂ ರಾಜಿ ಮಾಡ್ಕೋಬಾರ್ದು. ಅಂಥದ್ದು ಆದಾಗ ಈ ರೀತಿಯ ಘಟನೆಗಳು, ಈ ರೀತಿಯ ಮುಜುಗರ, ಇಂತಹ ಸನ್ನಿವೇಶ ಹಾಗೂ ತೂಗತ್ತಿ ಅತ್ಯಂತ ಸಹಜ. ನಿಮ್ಮ ಪ್ರಕಾರ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಅಧಿಕಾರವನ್ನು ಕಳೆದುಕೊಳ್ಬೋದಾ? ಹಾಗೆ ನಾಗೇಂದ್ರ ರಾಜೀನಾಮೆ ಕೊಟ್ಟಿದ್ದಾರಲ್ಲ, ಅದೇ ರೀತಿ ಈ ಎಲ್ಲ ಹಗರಣದ ಮೂಲ ಆರ್ಥಿಕ ಇಲಾಖೆ ಹಾಗೂ ಆ ಆರ್ಥಿಕ ಇಲಾಖೆಯ ಜವಾಬ್ದಾರಿಯನ್ನು ಹೊತ್ತಿರುವವರು ಸಿದ್ದರಾಮಯ್ಯನವರು ಅನ್ನುವ ಕಾರಣಕ್ಕಾಗಿ ಸಿದ್ದರಾಮಯ್ಯನವರೇ ಅಧಿಕಾರವನ್ನ ಕಳೆದುಕೊಳ್ಳಬೇಕಾಗಿ ಬರಬಹುದಾ? ಹಾಗೆ ಈ ಒಂದು ಕಳಂಕ ಸಿದ್ದರಾಮಯ್ಯನವರಿಗೆ, ಇಲ್ಲಿವರೆಗೂ ಸಿದ್ದರಾಮಯ್ಯನವರಿಗೆ ಯಾವುದೇ ಕಳಂಕ ಇಲ್ಲ, ಭ್ರಷ್ಟಾಚಾರದ ಕಳಂಕ ಇಲ್ಲ ಅಂತ ಹೇಳ್ತಿದ್ರಲ್ಲ, ಇದೊಂದು ಕಳಂಕವಾಗಿ ಕಾಡಬಹುದಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.